ನೀವು ಬಂದಿರೋದು ನೋಡಿ ಭಾಳ ಒಟ್ಟು ಉರ್ಕಂಡ್ಲು ಅನ್ಸುತ್ತೆ. ಉರ್ಕಂಬ್ಲೇಳು ಚಂದ ಕೂರಿಸ್ತೀನಿ. ಉರ್ಕಂಡ್ಲೋ ಬಿಟ್ಲೋ ಅದೆಲ್ಲ ಗೊತ್ತಿಲ್ಲ ಕಣ್ಣ ಆಂಟಿ. ಇವಾಗ ಹೆಂಗೋ ನೀನು ಬಂದು ಕರ್ದಲ್ಲ, ಅದಕ್ಕೆ ಮರ್ಯಾದೆ ಕೊಟ್ಟು ಬಂದ್ವಿ ಅಷ್ಟೇನೆ. ಅವಳು ಏನ ಅನ್ಕಂಬ್ಲೇಳು ಬಿಡು. ಈಗ ನಾವೇನು ನಮಗೆ ಮರ್ಯಾದೆ ಕೊಟ್ಟರೆ ನಾವು ಅವ್ರಿಗೆ ಕೊಡ್ತೀವಿ. ಎಂಥ ದೊಡ್ಡವರೇ ಆಗಿರಲಿ, ಎಂಥ ಚಿಕ್ಕವರೇ ಆಗಿರಲಿ, ಚಿಕ್ಕವರೇ ಆಗಿರಲಿ, ನನಗಿನ್ನ ನಾ ಎಷ್ಟು ಏಳರಷ್ಟು ಚಿಕ್ಕವರಾಗಿರಲಿ ಹೇಳು, ನಾನು ಬೇಕಾದ್ರೆ ನನಗೆ ಮರ್ಯಾದೆ ಕೊಟ್ಟವ್ರಂದ್ರೆ ನಾನು ಮರ್ಯಾದೆ ಕೊಡ್ತೀನಿ. ನನಗೆ ಮರ್ಯಾದೆ ಕೊಡಲಿಲ್ವಾ, ನನಗಿನ್ನ ಅದೆಷ್ಟೇ ದೊಡ್ಡವರಾಗಿದ್ರು ನಾನು ಮರ್ಯಾದೆ ಕೊಡಲ್ಲ. ಆ ರೀತಿ ನನ್ನ ಕ್ಯಾರೆಕ್ಟ್ರು. ಇಲ್ಲ ಕಣಮ್ಮ, ಬತ್ತಾ ಹೋಗ್ತಾ ಚೆನ್ನಾಗಿರ್ರಿ, ಬತ್ತಾ ಹೋಗ್ತಾ ಚೆನ್ನಾಗಿರಪ್ಪ. ಸಿದ್ದು ಕರ್ಕಂಬ ಧನುಷುನು ನಮ್ಮ ಮನೆಗೆ ಯಾವಾಗನ ಬಂದ ಮಾತಾಡ್ಸ್ಕೊಂಡು ಹೋಗ್ರಿ, ಬರ್ರಿ. ಒಟ್ನಲ್ಲಿ ಚೆನ್ನಾಗಿರ್ಬೇಕು, ನೀವು ಬರಬೇಕು, ನಾವು ಹೋಗ್ಬೇಕು. ಒಟ್ನಲ್ಲಿ ಒಬ್ರಿಗೊಬ್ರು ಚೆನ್ನಾಗಿರ್ಬೇಕಪ್ಪ. ಒಬ್ರಿಗೊಬ್ರು ಬತ್ತಾ ಹೋಗ್ತಾ ಚೆನ್ನಾಗಿದ್ರೆ ಒಂಥರ ನೋಡಕ್ ಚಂದ.
ಸರಿ ಆಯ್ತಕ್ಕ, ಬರ್ತೀನಿ ಹೇಳಿ, ನೀನೇನು ತಲೆ ಕೆಡಿಸ್ಕೊಬೇಡ. ಬಂದ್ಸತಿಗೆಲ್ಲ ಬತ್ತಾ ಹೋಗ್ತಾ ಇರ್ತೀವಿ ಬಿಡು. ಇನ್ನು ತಲೆಯಿಂದ ತೆಗ್ದಾಕ್ಬಿಡು ಅದನ್ನು, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನೆ ತಲೆ ಕೆಡಿಸ್ಕೊಂಡ್ರೆ ನಿಮಗೆ ತಲೆನೋವು. ಆ ಮಾಮ ಹೇಳ್ದಂಗೆ ಏನೋ ತಲೆ ಕೆಡಿಸ್ಕೊಂಬಂಗೆ ಸುಮ್ಮನೆ ನಿನ್ನ ಪಾಡಿಗೆ ನಿನ್ನ ನಿನ್ನ ಕೆಲಸ ಆಯ್ತು ನೀನು ಆಯ್ತು ಅಮ್ಮಂಗೆ ಇದ್ಬಿಡು, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಹಂಗಂದ್ಕೊಂತೀವಿ, ಅದು ಹೆಂಗೆ ತಲೆ ಕೆಡಿಸ್ಕೊಂಬಂಗೆ ಇರೋಕ್ಕಾಗುತ್ತೆ? ಹಾಂ, ಏನಾನ ಒಂದು ಬಂದಾಗ ಬತ್ತ ಸುಮ್ಮನಿರಾನ ಸುಮ್ಮನಿರಾನ ಅಂದರೆ ಅಲ್ಲ, ಬ್ಯಾರ್ಯಾರಾದ್ರೂ ಬಿಡು, ಕಣ್ಣಿಗೆ ಕಾಮಲತ್ತ ಹೆಂಗ ತಾಳಾಗ ಹೋಗ್ಲಿ ಅನ್ಬೋದು ಎಲ್ಲನ ಅತ್ತೆ. ಆದ್ರೆ ಇಲ್ಲಿ ಬಂದು ಕಣ್ಣೆದ್ರಿಗೆ ಇಲ್ಲದಿದ್ದು ಮಾಡಿರಿ. ಈಗ ಯಾರೇ ಆಗಲಿ ಬ್ಯಾರ್ಯಾರಾದ್ರೂ ಯಾರೋ ಬಿಡಪ್ಪ, ಯಾರೋ ದೂರಲ್ದಾರ ಅಂಬೋದಾದ್ರೆ ತಲೆ ಕೆಡಿಸ್ಕೊಂಬಂಗೆ ಇರ್ಬೋದು. ಆದರೆ ನನ್ನ ಮಗಳೇ ಹಿಂಗೆ ಮಾಡಿದ್ಲಲ್ಲ ನನಗೆ ಅಂಬೋದು ಅಷ್ಟೇ ಬೇಜಾರು. ಇವ್ರನ್ನ ಯಾಕಮ್ಮ ನಮ್ಮನೆ ಕರ್ಕೊಂಬಂದೆ, ಇವ್ರು ಯಾಕೆ ಬಂದರು? ಹಾಂ, ಇವನು ನಮ್ಮ ಮಕ್ಕಳಿಗೆ ಮೋಸ ಮಾಡಿದಾನೆ, ಇವಳು ಅವ್ರ ಅಣ್ಣಗೆ ಇಲ್ಲದ ಹೇಳ್ಕೊಟ್ಟು ನನ್ನ ಮನೆಯಿಂದ ಹಸಿ ಕಳ್ಸಿಳು, ಇವ್ರು ಯಾಕೆ ಬಂದ್ರು ಇಲ್ಲಿ? ಬಾಯಿ ಮುಚ್ಕೊಂಡಿರೇ, ಮಾತಾಡ್ಬೇಡ, ನನ್ನ ಇಷ್ಟ, ನಾನು ಯಾರ ಮನೆ ಕರ್ಕೊಬತ್ತೀನಿ, ಮುಚ್ಕೊಂಡಿರು.
ನೋಡು, ಅಲ್ಲೇ ಹೇಳ್ಕೊಟ್ಟು ಕಳಿಸಿದಾಳೆ ಈ ಮುತ್ತುಗೆ. ಮುತ್ತು, ನೀನು ನಿಮ್ಮ ಅಕ್ಕನ ಮಾತು ಕೇಳಬೇಡ, ನೀನಾದರೂ ಚೆನ್ನಾಗಿರು.
ಬಾಯಿ ಮುಚ್ಕೊಂಡಿರು, ನೀನು ಮಾತಾಡ್. ಹೆಂಗಮ್ಮ ಸುಮ್ಮನೆ ಇರ್ತಾರೆ ಮಾತಾಡ್ದಂಗೆ? ಇವಳು ಅವ್ರ ಅಣ್ಣಗೆ ಹೇಳ್ಕೊಟ್ಟು ನನ್ನ ಮನೆಯಿಂದ ಹಸಿ ಕಳ್ಸಳ, ಇವಾಗ ಹೆಂಗ್ ಬಂದವಳು ನಮ್ಮ ಮನೆ ಬಾಗ್ಲಕ್ಕೆ? ಇವಳು ಹೆಂಗ್ ಬಂದವಳೆ ಅಂತ? ಹ್ಞೂ, ನಮ್ಮ ಮನೆ ಬಾಗ್ಲಿಗೆ ಹೆಂಗ್ ಬಂದ್ಲು ಇವಳು? ಹಾಂ, ಏನ್ ತಿಂಬಕ್ ಗತಿ ಇರ್ಲಿಲ್ಲ ನಮ್ಮ ಮನೆ ಬಾಗ್ಲಿಗೆ ಬಂದವಳೆ? ಏಯ್, ತಿಂಬಕ್ ಗತಿ ಇಲ್ಲ ಅಂತ ಯಾರ ಮನೆ ಬಾಗ್ಲಿಗೆ ಯಾರು ಹೋಗಲ್ಲ. ಏನೋ ಪ್ರೀತಿ ವಿಶ್ವಾಸದಿಂದ ಕರೆದಿದ್ದಾರೆ ಅಂತ ಹೋಗೋದು. ಯಾರ ಮನೆಗೆ ಯಾರು, ಯಾವ ಸಂಬಂಧಿಕರೇ ಆಗಲಿ, ಯಾವ ಸಂಬಂಧಿಕರ ಮನೆಗೆ ಆಗಲಿ, ಏನೋ ಫಂಕ್ಷನ್ ಇದ್ದಾಗ ನಮ್ಮವರು ತಮ್ಮವರು ಕಷ್ಟ ಸುಖ ಅಂದಾಗ ಕರ್ದಾಗ ಹೋಗ್ತಾರೆ. ಒಂದಿನ ಎರಡು ದಿನ ಇರ್ಬೋದು, ಬೇಕಾದ್ರೆ ಒಂದು ವಾರಗಟ್ಲೆ ಇರ್ಬೋದು. ಏನಾದರೂ ಫಂಕ್ಷನ್ಗಳಾದರೆ ಕೆಲಸ ಕಾರ್ಯ ಅಂತ ಕರೀತಾರೆ, ಹೋಗ್ತಾರೆ ಬರ್ತಾರೆ. ಯಾರ ಮನೆಗೆ ಯಾರೂ ಇವತ್ತು ಊಟಕ್ಕೆ ಗತಿಲ್ಲ ಅಂತ ಯಾರು ಹೋಗಲ್ಲ. ಏನೋ ಪ್ರೀತಿ ವಿಶ್ವಾಸಕ್ಕೆ ಹೋಗ್ತಾರೆ ಅಷ್ಟು ಬಿಟ್ರೆ ಬೇರೆ ಏನಕ್ಕೂ ಹೋಗಲ್ಲ ಕಣೆ. ಅಲ್ಲ, ನೀನು ಯಾಕೆ ಬಂದೆ? ನೀನು ಯಾಕೆ ಬಂದೆ ನಮ್ಮ ಮನೆಗೆ? ನೀನು ಬರಬಾರ್ದು. ಯಾಕೆ ಇಕ್ಕೊಂಡು ಬಂದಿದ್ಯಾ? ಅವತ್ತು ನಿಮ್ಮ ಅಣ್ಣ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನ ಮನೆಯಿಂದ ಹಸಿ ಕಳಿಸ್ತಲ್ಲ. ಮುಚ್ಚ ಬಾಯಿ, ಮುಚ್ಚಲೆ. ಈಗ ಬಾಯ ಕ್ಯಾತನ ತುರುಕ್ ಬಿಡ್ತೀನಿ ನೋಡು. ನೀನು ಬಾಯಿ ಮುಚ್ಕೊಂಡಿದ್ರೆ ಸರಿ. ಓ ಮಾತಾಡ್ತಾಳೆ ನೋಡವಳು, ಮಾತಾಡೋದವಳು ಏನಿಲ್ಲ ನೋಡು ನನ್ನ ಸರಿಯಾಗೆ. ಓ ಬಾಯಿ ಗುದ್ದು ಬಿಡ್ತೀನಿ, ಬಾಯಿ ಮುಚ್ಕೊಂಡಿರು. ನಿಂತಳಂತಲೇನೆ ಅವ್ರು ಬರಲ್ಲ ಬರಲ್ಲ ಅಂದ್ಲು. ಹೇಳ್ಪದ್ನ ಕರ್ಕೊಂಬಂದ್ಲು. ಸುಮ್ಮನಿರೇ, ನಾನು ಕರ್ಕೊಂಬಂದಿರೋದ್ ಕಣೆ ಅವಳನ್ನ. ಬಾಯಿ ಮುಚ್ಕೊಂಡಿರು, ಮಾತಾಡ್ಬೇಡ.
ಹೇಳ್ಕೊಟ್ಟು ಕಳ್ಸಿದಾರೆ ಕಣಕ್ಕ, ಅದಕ್ಕೆ ಮಾತಾಡ್ತಾಳೆ. ಬಂದು ನಾವು ಬಂದಿರೋದ ನೋಡ್ಬಿಟ್ಲಲ್ಲ, ಅದಕ್ಕೆ ಇವಾಗ ಮುತ್ತುಗೆ ಪಿಟಿಂಗಿಕ್ಕಿ ಕಳಿಸಿರೋದು ಈ ರೀತಿ.
ಅಲ್ಲ ಕಣ್ಮುತ್ತು, ಅವ್ರ ಮಾತು ಕೇಳ್ಕಣ ಕೋಮ್ಲಿ ಮಾತು ಕೇಳ್ಬೇಡ ಯಪ್ಪ. ಕೋಮ್ಲಿದ್ದಿದ್ದು ಯಾರ್ದಾನ ಮನೆ ಹಾಳು ಮಾಡ್ತಾಳ ಅವಳು. ಆ ಕೋಮ್ಲಿ ಮಾತು ಕೇಳ್ಬೇಡ, ಹೇಳ್ಕೊಡ್ತಿರೋದನ್ನ ನಾನು ನೋಡಿದೆ.
ಅವಳ ಮಾತು ಕೇಳಬೇಡ ಅಕ್ಕ. ಯಾರು ಹೇಳ್ಕೊಡೋದು ಅಲ್ಲ ರೀತಾಕ, ನನಗೆ ಗೊತ್ತಾಗುತ್ತೆ. ನಮ್ಮ ಅಕ್ಕನಿಗಿಲ್ಲದ್ದು ಏಳ್ನ ಕರ್ದು ಕಳ್ಸಿರೆ ನಮ್ಮ ಅಕ್ಕನ ಮನ್ಸಿಗೆ ಎಷ್ಟು ಬೇಜಾರಾಗನ? ಹಾಂ, ಏ ಅವತ್ತು ನಿಮ್ಮಕ್ಕಯ್ಯ ನಾನು ಹೇಳ್ದಂಗೆ ಕೇಳಲಿಲ್ವಲ್ಲ, ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗನ? ಹಾಂ, ಅವತ್ತು ನಾವು ಹೇಳ್ದಂಗೆ ಕೇಳಲಿಲ್ವಲ್ಲ ಅವಳು, ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗನ? ಮತ್ತೆ ಬಂಗಾರದಂಥ ಹುಡುಗನ ಕಳ್ಕೊಂಡ್ವಲ್ಲ ನಾವಿವತ್ತು. ಹಾಂ, ಎಂಥ ಒಳ್ಳೆ ಹುಡುಗ ಅಂತಂಗೆ ಕೊಟ್ಟು ಮಾಡ್ಬೇಕಂತ ನಾವು ಬೋಲಾಸೆಗಿದ್ವಿ. ಹಂಗ ಬಿಡು, ನಮ್ಮ ಧನುಷ ಮನ ಆಗಿ ಚೆನ್ನಾಗಿದ್ದಾಳಲ್ಲ ಅಂತೇಳಿ ಮನೆ ಅಳಿಯ ಮನೆ ಮಗಳು ಅಂತ ಕರಿತೀವಿ. ಬಾಯಿ ಮುಚ್ಕೊಂಡಿರು, ನಿನ್ಗೇನು ಬೇಕು? ಇಲ್ಲ, ನಾನು ಸುಮ್ಮನಿರಲ್ಲ, ನಾನು ಮಾತಾಡೋದೇನೆ. ಇವ್ರನ್ನ ಯಾಕೆ ಕರ್ಕೊಂಬಂದಿದ್ಯಾ? ಇವ್ರು ಬರ್ಕೂಡ್ದು, ನಮ್ಮ ಮನೆ ಬರ್ಕೂಡ್ದು ಅಂದ್ರೆ ಬರ್ಕೂಡ್ದು ಅಷ್ಟೇನೆ. ನಾನು ಸುಮ್ಕಿರಲ್ಲ, ನಾನು ಗಲಾಟೆ ಮಾಡೇ ಮಾಡ್ತೀನಿ. ಇದಕ್ಕೆ ನಮ್ಮ ಅಣ್ಣ ಹೇಳ್ದ, ಕನ್ಸ್ಕಂಡ ನಂಗೆ ಹೇಳ್ದ, ಅವಳು ಏನೇಂದ್ರು ಅಷ್ಟೇನೆ, ಅವಳನ್ನ ಮಾತ್ರ ಇದು ಮಾಡ್ಕೋಬಾರ್ದು, ಸುಮ್ಮನಿರು, ಅವಳನ್ನ ಕರಿಯಕ್ಕೆ ಹೋಗ್ಬೇಡ, ಕೇಳಕ್ಕೆ ಹೋಗ್ಬೇಡ ಅಂತ ನಮ್ಮ ಅಣ್ಣ ಎಷ್ಟು ಹೇಳ್ದ. ಹಾಂ ನೋಡು, ನಮ್ಮ ಅಣ್ಣಯ್ಯ ಹೇಳಿದ್ ಸುಳ್ಳಾಗ್ಲಿಲ್ಲ. ಏ ಅವು ಬೇಡ, ಅವಳು ಒಳ್ಳೆಳಲ್ಲ, ಅವಳು ಏನೇ ಅಂದ್ರು ಅಂತಾಳೆ, ಅದಕ್ಕೆ ಅವ್ನು ಬರ್ಲಿಲ್ಲ ಕಣಮ್ಮ. ಇಲ್ಲ ಅಂದಿದ್ರೆ ಅವ್ನು ಬರಾನು. ನಮ್ಮ ಹುಡುಗ ಕನ್ಸ್ಕಂಡ ನಂಗೆ ಹೇಳ್ದ, ಅವಳು ಒಳ್ಳೆಳಲ್ಲ, ನಂಗೆ ಮಾತಾಡೇ ಮಾತಾಡ್ತಾಳೆ ಅಂತ. ಹೋಗ್ರಿ, ಎದ್ದು ಹಸಿಕಿನ್ನ ಕುಕ್ಕರ್ಸ್ಕೊಂಡಿದ್ದೀರಾ. ಮಾತೆಲ್ಲ ತಲೆ ಕೆಡಿಸ್ಕೊಬೇಡ್ರಿ ಕಣಮ್ಮ ಧನುಷ, ಸುಮ್ನಿರ್ರಿ. ಯಾಕೆ ಬಾಯಿ ಮುಚ್ಕೊಂಡಿರಿ, ಮುಚ್ಕೊಂಡಿರೇ, ಮಾತಾಡ್ಬೇಡ ಅಂತ ಹೇಳ್ತಾ ಇದ್ದೀನಿ, ಅವಾಗಿಂದ ಮಾತಾಡ್ತೀಯ ನೀನು, ಮುಚ್ಚ ಬಾಯಿ. ಯಾಕಮ್ಮ ಯಾಕೆ ಒಯ್ಯೋದು? ನಾನು ಮಾತಾಡೋದೆ ಮತ್ತೆ ನನಗೆ ಮೋಸ ಆಗ್ತೈತೆ ಅಂತಂದ್ರೆ ಬೇರೆಯವ್ರಿಗೆ ಮರ್ಯಾದೆ ಐತೆ, ನಮ್ಮ ಅಕ್ಕನಿಗೂ ನಮಗೂ ಮರ್ಯಾದೆ ಇಲ್ಲ. ಆ ನೀನು ಹಿಂಗೆ ಮಾಡಿದ್ರೆ ಸ್ವಂತ ಮಕ್ಳೆದ್ರಿಗೆ ಬೇರೆಯವ್ರ ಮಕ್ಳನ್ನ ಕರ್ಕೊಂಬಂದ್ರೆ ಸ್ವಂತ ಮಕ್ಳಿಗೆ ಯಾರನ್ನ ಬೆಲೆ ಕೊಡ್ತಾರೆ ನಮ್ಮ? ನಮ್ಗೆ ಯಾರು ಕೊಡಲ್ಲ. ಹ್ಞೂ, ನಮ್ಮ ಅಕ್ಕ ಮರ್ಯಾದೆ ತೆಗ್ದು ಏಳ್ನ ಕರ್ಕೊಂಬಂದ್ರೆ ನಮ್ಮ ಬೆಲೆ ನೀನೇ ಕಳ್ದಂಗಾಗುತ್ತೆ. ತಾಯಿಯಾಗಿ ತನ್ನ ಮಕ್ಳ ಮರ್ಯಾದೆನ ತಾಯಿನೇ ಕಳ್ದಂಗಾಗುತ್ತೆ ಕಣಮ್ಮ. ಬೆಲೆ ಕಳ್ ಕೊಡಲ್ಲ ಯಾರು ನಮಗೆ. ಬೆಲೆ ನೀನಾಗಿ ನೀನು ಕಳೀತಾ ಇದೀಯಾ?
ಹೆಂಗೆ ಮಾತಾಡ್ತಾಳೆ ಯಪ್ಪ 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 ಯಪ್ಪ, ಅದು ಏನು ಮಾತುಗಳು, ಅಯ್ಯೋ ದೇವ್ರೇ.
ಬಾಯಿ ಮುಚ್ಕೊಂಡು ಇರೇ. ನೀನೇನೇನೆ ನಮ್ಮ ಆಂಟಿ ನಮ್ಮ ಚಿಕ್ಕಪ್ಪ ನಾವು ಕರ್ ಕರ್ದಿದ್ದಾರೆ ಅಂತಂದ್ರೆ ಬರೋದೆ ಹೋಗೋದೆ ಅಷ್ಟೇನೆ. ಹಾಂ, ನೀನು ಅಂದೇಡ್ಕೆ ನಾವೇನು ಬರ್ದಂಗೆ ಅಂತಿರಲ್ಲ, ಬಂದೇ ಬರ್ತೀವಿ ಹೋಗ್ತೀವಿ ಅಷ್ಟೇ. ನಾನು ತಲೆ ಕೆಡಿಸ್ಕೊಂಬಲ್ಲ, ನೀನೊಂದೊಟ್ಟು ಇನ್ನೂ ಜೋರಾಗೆ ಬರ್ತೀನಿ, ನೀನು ನಿಮ್ಮ ಅಕ್ಕ ಎಂದಷ್ಟು ಅಷ್ಟೇ ಕಣಮ್ಮ. ಹಂಗಿರಿ ಧನುಷ, ಯಾವಳೇನ ಅಂಬ್ಲೇಳು, ನೀನು ಅವ್ರೊಂದೊಟ್ಟು ಇನ್ನೂ ಜೋರಾಗೆ ಇರು, ಬಂದು ಬತ್ತು ಹೋಗ್ತಾ ಇರು.
ಅದೇ ಮತ್ತು ನಾನು ಇನ್ನೂ ಜೋರಾಗೆ ಕರ್ಕೊಬತ್ತೀನಿ ಇವಳಿಗೆ. ಇಷ್ಟೆಲ್ಲ ಮನೆ ಬಾಗ್ಲಿಗೆ ಬಂದ್ರೆ ನಿಂಗೆಲ್ಲ ಅಂತ ಬರ್ತೀವಿ ಬರ್ತೀವಿ, ಬರ್ದೆ ಏನು ಬಂದೇ ಬರ್ತೀವಿ, ಇನ್ನೂ ಜೋರಾಗೆ ಬರ್ತೀವಿ. ನಾವೇನು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ. ಕಳ್ತನ ಮಾಡಿರೋರ್ಗೆ ಮೋಸ ಮಾಡಿರೋರ್ಗಾದ್ರೆ ಬರೋಕ್ಕೆ ಮಾಕಿರಲ್ಲ. ನಾವೇನು ಯಾಕೆ ಕಳ್ತನ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ. ನಾವೇ ಮೋಸ ಮಾಡಿರೋದು ಅವಳು, ನಾವೇನೇನು ಅಂಥದ್ದೇನು ಮಾಡಿಲ್ಲ ಯಾರಿಗೇನು.
ಸುಮ್ಮಗುಕ ಮೋಸ ಮಾಡಿಲ್ವಂತ ಮೋಸ ಮಾಡಿಲ್ಲ. ನಮ್ಮ ಅಕ್ಕಗೆ ಮದುವೆ ಹಾಕ್ನಿ ಅಂತ ಹೇಳಿ ಎಷ್ಟೆಲ್ಲ ಸುಳ್ಳು ಹೇಳಿ ನಮ್ಮ ಅಕ್ಕ ಏಟ್ ನಾವು ತಿಂದಾಳೆ ನಿನ್ನಿಂದಾನ ಹೊಟ್ಟುರಿತೈತಿ ಇವತ್ತು. ಹ್ಞೂ, ಆಸ್ಪತ್ರೆಗಳ್ದ ನೆನೆಸ್ಕೊಂಡ್ರೆ ನಮ್ಮ ಅಕ್ಕಗೆ ಏನು ಕರ್ಮನಪ್ಪ, ಏನಾಯ್ತಪ್ಪ ನಮ್ಮ ಅಕ್ಕ, ಯಾಕಪ್ಪ ಹಿಂಗಾಯ್ತು ಅಂತ ನಮ್ಮ ಅಕ್ಕ ಎಷ್ಟು ಇದು ಮಾಡ್ಕೊಂಡ್ಲು ಗೊತ್ತೇ. ಹ್ಞೂ, ನಮ್ಮ ಅಕ್ಕ ಮಾಡಿದ್ರೆ ಇದಕ್ಕೆ ನಿಂಗೆ ಎಷ್ಟು ಇದಾಗುತ್ತೆ, ನೀನು ಎಷ್ಟು ಇದು ಮಾಡಿದ್ಯಾ ನಮ್ಮ ಅಕ್ಕಗೆ, ನಿನ್ನ ಏನಂದ್ರು ಸಾಲದು. ಮುಚ್ಚ ಬಾಯ, ಮುಚ್ಚಲ್ವೇನೆ ಇವಾಗ? ಮುಚ್ಚುತ್ತಾ ಇಲ್ವಾ ನೀನು ಬಾಯ? ಅಷ್ಟೇ ಹೇಳು, ಸುಮ್ಮನಿರೋದಂಗೆಲ್ಲ ಅವ್ರ ಮಾತು ಕೇಳ್ಕೊಂಬಂದು ಮಾತಾಡ್ತಾ ಇದೀಯ. ಆ ಕೋಮ್ಲಿ ಹೇಳ್ಕೊಟ್ಟು ಕಣ, ಕೋಮ್ಲಿ ಇದ್ದಿದ್ದು ಬೇಡ ಯಪ್ಪ, ಯಾರ್ದಾನ ಒಂದಿಷ್ಟು ಒಂದೀಟು ಉರಿತೈತೆ ಅಂದ್ರೆ ಅದ್ರಾಗ ಚೆನ್ನಾಗಿ ತುಪ್ಪ ಸುರಿತಾಳೆ ಅವಳು ಕೋಮ್ಲಿ. ಯಪ್ಪ ಹಂಗಲ್ವೇ ನೋಡಮ್ಮ, ನಿಮ್ಮ ಅಮ್ಮ ಇರು ನಿಮ್ಮ ಅಕ್ಕಗೆ ಏನು ಮರ್ಯಾದೆ ಕೊಡಲ್ಲ. ಹಾಂ ನೋಡಿ, ಯಾರ್ದನ ಯಾರನ್ನ ಮಾತಾಡ್ದರು ನಿಷ್ಠುರ ಆಗಬೇಕು ನೋಡೋರು ಗನ್ವಾಗಾದ್ರು ಅಂತ ಹೇಳ್ಕೊಡ್ತಾಳೆ ಅವಳು ಕೋಮ್ಲಿ. ಅವಳ ಮಾತು ಕೇಳ್ಕೆ ಬರ್ತಾಳೆ ಇವಳು, ಕಣ್ಣವ್ರ ಮಾತು ಕೇಳ್ಕೊಂಡು ಮಾತಾಡ್ತಾಳಲ್ಲ. ಏನನ ಮಾತಾಡ್ಲಿ, ಓ ಅವಾಗ ಹೇಳ್ತೀನಿ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ನನಗೆ ಬೇಕಾದಾರ್ದು ನಾನು ಕರ್ಕೊಂಬತ್ತೀನಿ, ನಿನ್ಗೇನು ಬೇಕು? ಮಕ್ಕಳು ಮಕ್ಕಳಾಗಿರ್ಬೇಕು, ನಿನಗೆ ಕೇಳೋ ಅಧಿಕಾರ ಇಲ್ಲ ಇನ್ನಾನು.
ನಾವೇನಾದ್ರೂ ಮಾಡ್ತೀವಿ. ಓ, ನಾವು ಯಾರನ್ನಾದ್ರೂ ಕರ್ಕೊಬತ್ತೀವಿ, ಯಾರನ್ನಾದ್ರೂ ಕರ ಕರೆಸ್ ಕರಿತೀವಿ, ಕಳಿಸ್ತೀವಿ, ನಾವು ಏನೋ ಮಾಡ್ತೀವಿ. ನಿನ್ಗೇನು ಬೇಕು? ಬಾಯಿ ಮುಚ್ಕೊಂಡು ಇರಬೇಕು. ಹಾಂ, ಅದು ಹೆಂಗೆ ಸುಮ್ಕಿರ್ತಾರೆ? ಹಾಂ, ನಾವು ಸುಮ್ಮನಿರೋಕ್ಕಾಗಲ್ಲ. ಅದು ಹೆಂಗೆ ಸುಮ್ಮನಿರೋಕ್ಕಾಗುತ್ತೆ? ನಾವೇ ಮನೆ ಮಕ್ಕಳು ಅಂದಮೇಲೆ ಮಾತಾಡ್ತೀವಮ್ಮ. ಯಾಕೆ ಬರ್ಬೇಕು ಮತ್ತೆ ನಮ್ಗೆ ಆಗ್ದಿಲ್ದವರು? ಅವ್ರ ಅಣ್ಣ ಯಾವತ್ತು ಆ ಅಜ್ಜಿ ತಾತನ ಎದುರಿಗೆ ಮರ್ಯಾದೆ ತೆಗ್ದು ಹೆಂಗೆ ಕಳಿಸ್ತಾ ಗೊತ್ತಾ? ಜುಟ್ಟು ಹಿಡ್ದ ಸಿಕ್ತಬ್ದ ಅಂತ ಕೆಲಸ ಮಾಡಿದ್ಯಾ ದಬ್ಬೆ ಅವ್ರೆ. ಬಾಯಿ ಮುಚ್ಕೊಂಡು ಇರು ಅಂತ ಹೇಳ್ತಾ ಇರೋದು. ಮಾತಾಡಬೇಡ ನೀನು. ಅವ್ರನ್ನ ಕರ್ಕೊಂಬಂದಿದ್ದು ಮನೆ ಬಾಗಿಲು ಮನೆ ತಕ್ಕ ಕರ್ಕೊಂಬಂದ್ಮೇಲೆ ಮಾತಾಡಬೇಡ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಏ ಬಿಡಂಟಿ, ನಾನೇ ನಾವೇನು ಬೇಜಾರ ಮಾಡ್ಕೊಂಬಲ್ಲ ಅಂತ ಹೇಳ್ತಿಲ್ವಿ? ನಾವು ಬೇಜಾರನೇ ಮಾಡ್ಕೊಂಬಲ್ಲ. ಅವಳು ಏನಾನ ಅಂಬ್ಲಳು ನಮ್ಮನ್ನ. ನನಗೆ ನಾವ್ ಹೆಂಗೈದೀವಿ ಅಂತ ನಿನಗೆ ಗೊತ್ತು, ನೀವೇನು ನೀನು ಹೆಂಗೈದೀವಿ ಅಂತ ನನಗೆ ಗೊತ್ತು. ಯಾವ್ದು ನೀನು ಒಳ್ಳೇದೇ ಹೇಳಿರೋದು, ಒಳ್ಳೇದೇ ಹೇಳಿರೋನು ಅವ್ರಿಗೆ ಅರ್ಥ ಆಗಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗ? ತಂದೆ ತಾಯಿ ಯಾರೇನು ಮಕ್ಳು ಕೆಟ್ಟೋಗ್ಲಿ ಅಂತ ನೋಡಲ್ಲ. ಎಲ್ಲ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತಲೇ ತಂದೆ ತಾಯಿ ಬಯಸ್ ಬಯಸೋದು. ಯಾರಂಗ ಗೊತ್ತಿಲ್ಲ, ತಂದೆ ತಾಯಿ ಮಾತ್ರ ಮಕ್ಕಳನ್ನ ಯಾವ ತಂದೆ ತಾಯಿ ಇಡೀ ಪ್ರಪಂಚ ಹುಡುಕಿದ್ರು ಮಕ್ಕಳು ಕೆಟ್ಟೋಗ್ಲಿ ಎಂಬ ಅಂತ ತಂದೆ ತಾಯಿ ಯಾರೂ ಇಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಬೆಳಿಬೇಕು, ನನ್ನ ಮಕ್ಕಳು ಮುಂದಕ್ಕೆ ಬರಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸ ಅಂತ ಎರಡು ಜೀವ ಅಂತಂದರೆ ಅದು ತಂದೆ ತಾಯಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಣ್ಣ ತಮ್ಮಗಳ್ನು ನಂಬೋದು ಬೇಡ, ಯಾರು ನಂಬೋದು ಬೇಡ. ಅಣ್ಣ ತ ಯಾರೇ ಆಗಲಿ, ಅಣ್ಣ ತಮ್ಮಗಳಾಗಲಿ, ಹೊಟ್ಟೆ ಉರ್ಗು ಹೊಟ್ಟೆ ಉರುಗು ಹೊಟ್ಟೆ ಉರಿ ಬರುತ್ತೆ. ತಂದೆ ತಾಯಿ ಮಾತ್ರ ಯಾವತ್ತು ಮಕ್ಕಳಿಗೆ ಯಾವತ್ತೂ ಅವರು ಕೆಟ್ಟದ್ದಂತೂ ಬಯಸಲ್ಲ. ತನ್ನ ಮಕ್ಕಳು ಹಾಳಾಗಲಿ ಎಂಬಂಥ ಬುದ್ಧಿ ಇಲ್ಲ ತಂದೆ ತಾಯಿಗೆ. ಮಕ್ಕಳು ಚೆನ್ನಾಗಿರ್ಬೇಕಂಬುದೇ ಹೇಳೋದು ತಂದೆ ತಾಯಿ ಯಾವತ್ತೂ. ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋ ಜೀವನೇ ತಂದೆ ತಾಯಿ. ಅದಕ್ಕೆ ಅರ್ಥವಾಗ್ಬೇಕಲ್ಲಮ್ಮ ಅದೆಲ್ಲನ. ಹೆಂಗೆ ಮಾತಾಡತ್ತೆ ಅವ್ರ ಮಾತು ಕೇಳ್ಕೊಂಡು, ಕಂಡವ್ರ ಮಾತು ಕೇಳ್ಕೊಂಬಂದಿಲ್ಲಿ ಅವ್ರು ಕುಣಿ ಅಂತಾರೆ, ಕುಣಿ. ಹ್ಞೂ, ನಿನ್ನ ಕಾಲೇ ನೊಯ್ಯೋದು, ನಿನ್ನ ನಿನ್ನ ನಿನಗೆ ನೊಯ್ಯೋದು ಕಾಲು. ಅವ್ರೇನು ಕುಣಿಸ್ತಾರೆ ನೀನು ಕುಣಿ ಕುಣಿ ಅಂತ. ಅವ್ರೇನು ಕುಣಿಸ್ತಾರೆ, ಕುಣಿಯರಿದ್ದಂಗೆ ನೀನು ಕುಣಿದು ಕುಣಿದು ನೀನು ನೋವಾಗಬೇಕಷ್ಟೇ ಕಾಲು. ನಾನೇನೇನು ಸಣ್ಣ ಹುಡುಗಿಯಲ್ಲ, ನನಗೇನೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ? ನನಗೂ ಎಲ್ಲ ಗೊತ್ತಾಗುತ್ತೆ. ನನಗೂ ಯಾರೇನೇನು ಹೇಳ್ಕೊಡಲ್ಲ, ನನಗೆಲ್ಲ ಗೊತ್ತಾಗುತ್ತೆ, ಎಲ್ಲ ತಿಳಿತೈತೆ. ನೀನು ಸಣ್ಣಳಿ ಸಣ್ಣಳಲ್ಲ, ದೊಡ್ಡಳಿ ದೊಡ್ಡಳು ಅಲ್ಲ. ಹಾಂ, ಬಾಯಿ ಮುಚ್ಕೊಂಡಿರೋ ಅಂತ ಹೇಳ್ತಾ ಇರೋದು. ತಿರುಗಿ ಮಾತಾಡ್ತೀಯ ಜೋರಾಗಿ. ಅವಳು ಮಾತಾಡೋದು ನೋಡೋಳು, ಒಂದೇ ಸಮಕ್ಕೆ ಹೆಂಗೆ ಮಾತಾಡ್ತಾಳೆ. ಹ್ಞೂ, ಸರ್ ಯಾಕೆ ಬರೋದು, ಯಾಕೆ ಬರೋದು ಇಲ್ಲಿಗೆ? ಬರ್ಕುಡ್ದು ಬರ್ಕುಡ್ದವ್ರು ಬರ್ಕುಡ್ದು ಬರ್ಕುಡ್ದು ನಮ್ಮ ಮನೆ ಬಾಗ್ಲಕ್ಕೆ ಅವಳು ಹೆಂಗೆ ಬಂದ್ಲು, ಅವಳು ಹೆಂಗೆ ಬಂದ್ಲು, ಅವರಿಬ್ರು ಬರ್ಕುಡ್ದು, ಅವರಿಬ್ರು ಬರ್ಕುಡ್ದು. ನಮ್ಮ ಅಕ್ಕ ಹೆಂಗೆ ಕರಿಯಂಗಿದ್ರೆ ನಮ್ಮ ಅಕ್ಕ ಹೆಂಗೆ ಕರಿ ಇಲ್ಲ ಅಂತಂದ್ರೆ ಅವ್ರನ್ನೂ ಕರಿಬೇಡ, ಅವಳನ್ನೂ ಕರಿಬೇಡ. ನಮ್ಮ ಅಕ್ಕ ಹೆಂಗೆ ಕರಿಬೇಕು ನೀನು, ನಮ್ಮ ಅಕ್ಕ ಹೆಂಗೆ ಕರಿಬೇಕು, ನಮ್ಮ ಅಕ್ಕ ಹೆಂಗೆ ಕರೀದಿಲ್ಲ, ಇವಳು ಹೆಂಗೆ ಇವಳು ಹೆಂಗೆ ಕರಿತಾ ಇದೀಯ ನೀನು, ಇವಳು ಹೆಂಗೆ ಕರಿತಾ ಇದೀಯ ಅಂತ. ಬಾಯಿ ಮುಚ್ಚಲೆ ಇವಳು ಸರಿಯ ಮಾಡ್ತೀನಿ ತಡಿಯಲೆ. ಇವತ್ತು ತಿರುಗಿ ಮಾತಾಡಬಾರ್ದು. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾಳೆ ಇವಳು, ನೋಡ್ರಿ ತಕ್ಕಾಯಿ ನೋಡಿ ಹೆಂಗೆ ಮಾತಾಡ್ತಾಳೆ. ಹಾಂ, ಇವಳನ್ನ ಒಳ್ಳೆಳಾಗ್ತಾಳೆ ಅಂದ್ರೆ ಇವಳು ಲುಚ್ಚ ಮೀನ್ ಹಿಡಿಯ ಅಂತಾಳೆ. ಹಾಂ, ಅಲ್ಲ ನೋಡು ಇವಳು ಎಂತಾಳೆ ಇವಳು. ಹ್ಞೂ, ಇವಳನ್ನ ಒಳ್ಳೆಳ್ ಬಿಡಪ್ಪ ಅಂತ ಅಂಬೋದಾದ್ರೆ ನೋಡಿ ಹೆಂಗೆ ಮಾತಾಡ್ತಾಳೆ ಇವಳು. ಮತ್ತೆ ಮಾತಾಡೋದೆ ಕಣಮ್ಮ, ಮಾತಾಡ್ದಂಗೆ ಅದು ಹೆಂಗೆ ಸುಮ್ಮನಿರ್ತಾರೆ ಅವ್ರಂತರ ಇದ್ರೆ ಹಂಗೆ ಸುಮ್ಕಿರಾರೆ. ಓ, ನಮ್ಮ ಮೇಲೆ ಎಷ್ಟು ಕೆಣಕಿ ತಪತಿ ಮಾಡ್ತಾರೆ ಗೊತ್ತೇ? ನಾವಷ್ಟೇ ಚೆನ್ನಾಗಿರ್ಬೇಕು, ಅವ್ರು ಹಾಳಾಗೋಗ್ಬೇಕು ಅಂತೇಳಿ ನಮ್ಮ ಮನೇನ ಹಾಳು ಮಾಡ್ತಾ ಇದ್ದಾರೆ ಅವರು. ಅವ್ರು ಹಾಳ ಹಾಳು ಮಾಡೋ ಬುದ್ಧಿ ಇರೋದು ನಮ್ಮ ಮನೆ ಹಾಳಾಗೋದಕ್ಕೆ ಕಾರಣ, ನಮ್ಮ ಅಕ್ಕ ಹಾಳಾಗೋದಕ್ಕೆ ಕಾರಣ ಅವಳೇನೆ. ಓಯ್ ನಾನಲ್ಲ, ಜೀವಿತ ಹೋಗು, ನಾನು ಹೇಳ್ಕೊಟ್ಟಿದ್ನಿ ನಿಮ್ಮ ಅಕ್ಕ ನಾವು ಮದುವೆ ಆಗೋ ಅಂತೇಳಿ. ಅವ್ಳ ಜೀವನ ಹಾಳಾಗೋದಕ್ಕೆ ನಾನು ಕಾರಣ ಅಂತೆ. ನೋಡೋದು ಮಾತಾಡೋದು ಹೆಂಗೆ ಮಾತಾಡುತ್ತೆ, ತಿಳ್ಕ ತಿಳಿದು ಮಾತಾಡ್ಬೇಕಿಲ್ಲ ಅಂತ ತಿಳಿ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಎರಡಕ್ಕ ಅರ್ಗ ಬರ್ಗ ತಿಳ್ಕೊಂಡಾಗ ಹಿಂಗೇನೆ.
ಅವಳೇನಾದ್ರೂ ಮಾತಾಡ್ಲಿ ಬಿಡು, ತಲೆ ಕೆಡ್ಸ್ಕೊಂಡು ನಾವಂತೂ ಎದ್ದೋಗಲ್ಲ ಕಣೆ, ನೀನು ಏನಾನ ಅನ್ಕಳೆ ಮುತ್ತ ಅಷ್ಟೇ, ನಾವಂತೂ ಎದ್ದೋಗಲ್ಲ. ನಾವೀಗ ನಮ್ಮ ಅಕ್ಕ ಕರ್ಕೊಬಂದೈತೆ, ನಾವು ಅದೇನು ನಮ್ಮ ಅಕ್ಕಯ್ಯ ಅಡುಗೆ ಮಾಡಿ ಊಟ ಮಾಡೋದು, ನಾವು ಊಟ ಮಾಡ್ಕೊಂಡೆ ಹೋಗೋದು. ನೀನು ಏನಾನ ಬತ್ತಾ ಹೋಗ್ತಿರ್ತೀವಿ, ನೀನು ಬರಬೇಡ ಅಂದ್ರೂ ನಾವು ಇನ್ನೂ ಜೋರಾಗಿ ಹೋಗ್ತೀವಿ ಅಷ್ಟೇ. ಹ್ಞೂ, ನಮ್ಮ ಕೊಟ್ಟು ಬಂದರೆ ನಾವಿನ್ನೂ ಜೋರೇನೆ. ನಾವು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ.
ನೋಡ, ಮಾತಾಡೋದು ಮನ ಮರ್ಯಾದಿಲ್ದ ನಿನಗೆ ಮನಸ್ನಾಗ ಏನು ಇಲ್ವೇ? ಥೂ, ಮಾತಾಡ್ತಾ ಇದ್ದಾನೆ. ಬೈಕ್ ಬಂದಂಗೆ ಇನ್ನೂ ಬೊತ್ತಾನಂತೆ. ಹ್ಞೂ, ಇನ್ನೂ ಬೊತ್ತ ಹೋಗ್ತಾ ಚೆನ್ನಾಗಿರ್ತೀನಿ ಅಂತಾನೆ. ಐ ಹೋಗವ್ ಹೋಗವ್. ಪಾಪ ಅವರಿಬ್ರು ಬಂದವ್ರೆ, ಹೇಳ್ಕೊಟ್ಟು ಕಳ್ಸವ್ರೆ ಇವರು. ಹೋಗಿ ಮಾತಾಡೋಗು, ಬಾಯಿಗೆ ಬಂದಂಗೆ ಮಾತಾಡು, ಹ್ಞೂ, ಹೋಗಿ ಅವಳಿಗೆ ಸರಿಯಾಗಿ ಅನ್ನು ಅಂತ ಹೇಳ್ಕೊಟ್ಟು ಕಳ್ಸೇಳೆ. ಯಾಕಂದ್ರೆ ಅವ್ರ ಎದುರಿಗೆ ಕರ್ಕೊಂಬಂದ್ನಲ್ಲ, ಅದಕ್ಕೆ ಉರಿ ಬಂದ್ಬಿಡ್ತು ಅವಳು. ನಮ್ಮ ಸ್ವಾತಿಗೂ ಆ ಜೀವಿತನಿಗೂ ಉರಿ ಬಂದ್ಬಿಟ್ಟೈತೆ. ಹೋದ್ರಲ್ಲ, ಕರ್ಕೊಂಡು ಹೋದ್ಲಲ್ಲ, ನಮ್ಮ ಕಣ್ಣು ಎದುರಿಗೆ ನಮ್ಮನ್ನೇ ಕರೀತಾರೆ, ನಮ್ಮ ತಗೆ ಚೆನ್ನಾಗಿರ್ತಾಳೆ ಅಂತ ಅನ್ಕೊಂಡಿದ್ದೆ. ಆದರೆ ಅವಳನ್ನ ಕರೆದ್ಬಿಟ್ಲಲ್ಲ ಅಂಬ ಒಟ್ಟೂರಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.